ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ಎಲ್ಲಾರ್ದು ಟೀ ಆಯ್ತಾ? ಟೀ ಆಯ್ತು ಅಂತೇಳಿ ಭಾವಿಸ್ತೀನಿ. ಬನ್ನಿ ಅಭಿಮಾನಿ ದೇವ್ರುಗಳೇ, ಇವತ್ತು ಏನಪ್ಪ ವಿಶೇಷ ಅಂತಂದ್ರೆ ನಾನು ಮುಂಡರಗಿ ಕಡೆ ಹೊರಟಿದ್ದೀನಿ. ನಾನು ಏನು ಕೆಲಸ ಮಾಡ್ತೀನಿ, ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ, ನನ್ನ ಕಡೆ ಏನು ಮಟೀರಿಯಲ್ಸ್ ಬರುತ್ತೆ ನಮ್ಮ ಕಂಪ್ನಿಯಲ್ಲಿ, ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಈಗ ಆಲ್ರೆಡಿ ಟೈಮ್ ಆಗಿದೆ, ಸ್ವಲ್ಪ ಇನ್ನೂ ಸ್ವಲ್ಪ ಮನೆ ಕೆಲಸ ಇದೆ, ಅದು ಮುಗಿಸ್ಕೊಟ್ಟು ನಾನು ಹೋಗ್ಬೇಕು. ಹಾಗೆ ದಾರಿಯಲ್ಲಿ ನಿಮಗೆ ಬೇರೆ ಬೇರೆ ಏನು ವಿಶೇಷ ಎಲ್ಲ ಕಾಣುತ್ತೆ ಅದ್ರ ಬಗ್ಗೆ ತೋರಿಸ್ಕೊಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ತಡ ಮಾಡೋದಕ್ಕೆ ಅಭಿಮಾನಿ ದೇವ್ರುಗಳೇ, ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಸೊ ನನ್ನ ಹತ್ರ ಅವಧಿ ಕಮ್ಮಿ ಇದೆ, ಅದರಲ್ಲೇ ನಾನು ರೀಚ್ ಆಗಬೇಕು. ಸಿಗೋಣ ಮತ್ತೆ. ಪುನೀತ್ ಸರ್ ನಮಸ್ಕಾರ ಅಣ್ಣ, ಆರಾಮಣ್ಣ? ಫುಲ್ ಟ್ಯಾಂಕ್ ಮಾಡ್ರಿ ಅಣ್ಣ. ಹ್ಞೂ ಅಣ್ಣ, ಬಿಲ್ ಸಿಗುತ್ತಲ್ಲ ಅಣ್ಣ?
ನಾರ್ಮಲ್ ಹಾಕಪ್ಪ ಸಾದಾ.
ಹ್ಞೂ ನಾರ್ಮಲ್ ಹಾಕಿ ಅಣ್ಣ. ಇಲ್ಲ ಮಾಡಕತ್ತೀರಾ?
ಹ್ಞೂ ಸ್ವಲ್ಪ ಹೊಲ ಕೆಲಸ ಹಂಗಾಗಿ ಬಂದಿಲ್ಲ.
ಬಿಡಿಸತ್ತೇನ?
ಚಲ್ತದ.
ಬಿಡಿ ಸಾಕು ಹಾಕಣ, ಹೋಗ್ಲೈತೆ, ಏನಾಗೈತೆ. ಎಷ್ಟು ಹಾಕ್ಬೇಕಣ್ಣ?
ಐದುನೂರು ಮೂವತ್ತು. ಒಂದು ಹದಿನೈದು ನೂರು ರೂಪಾಯಿ ಬರ್ತದೆ.
ಹ್ಞೂ thanks ಅಣ್ಣ. ನೋಡ್ರಿ ಅಭಿಮಾನಿ ದೇವ್ರುಗಳೇ, ಇದು ಮದ್ದಗಟ್ಟ ಆಂಜನೇಯ ಸ್ವಾಮಿ ಅವ್ರದ್ದು. ಅವಾಗ ನೀರು ಕಡಿಮೆ ಇದ್ವು ಭಾಳ, ಈಗ ಫುಲ್ ಆಗಲೇ ಆಲ್ರೆಡಿ ಹತ್ರ ಹತ್ರ ದೇವಸ್ಥಾನದ ಹತ್ರಕ್ಕೆ ಬಂದ್ಬಿಟ್ಟವೆ. ಇನ್ನೊಂದು ತಿಂಗಳ ಫುಲ್ಲು ದೇವಸ್ಥಾನದ ಅಲ್ಲಿ ಮೆಟ್ಲಣಿಕೆ ಕಾಣಿಸ್ತದೆ ನೋಡ್ರಿ, ತೋರಿಸ್ತೀನಿ ನಿಮಗೆ. ಹಾಂ, ಅಲ್ಲಿ ಮೆಟ್ಲಣಿಕೆ ಏನಿದಾವೆ ಅಲ್ಲಿವರೆಗೂ ಬರ್ತವೆ ನೀರು. ಫುಲ್ ಜಲಾವೃತ ಆಗ್ಬಿಡ್ತದೆ ದೇವಸ್ಥಾನ ಬಂದು. ಇದು ನೋಡೋದೇ ಒಂಥರ ಖುಷಿ ನನಗಂತೂ. ಈ ಕಡೆ ಫುಲ್ ಐತೆ ನೀರು. ನಮ್ಮ ಬಿಜಿ ಬನ್ನಿ, ತಡ ಮಾಡೋದು ಮತ್ತೆ ಯಾಕೆ, ಸೊ ಆಲ್ರೆಡಿ ಲೇಟ್ ಆಗೈತೆ. ಅಲ್ಲ ಅಲ್ಲಿ ಇರಬೇಕಿತ್ತು. ಇದು ನಮ್ಮ ಬಿಜಿ ಇದು. ಹೋಗೋಣ್ರ, ಮತ್ತೆ ಸಿಗೋಣ. ಮುಂದ್ಗಡೆ ಇನ್ನೂ ಕೆಲಸ ಭಾಳ ಐತೆ. ಎಷ್ಟು ಸಖತ್ತಾಗೈತೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಆಗೈತೆ. ಅಭಿಮಾನಿ ದೇವ್ರುಗಳೇ, ಇದೇ ಕಡೆಗೆ ಈಗ ಲೋಡ್ ಬಂದಿರೋದು, ವಾಟರ್ ಸೊಲ್ಯೂಬಲ್ಸ್ ಬಂದೈತೆ. ಈಗ ಅನ್ಲೋಡ್ ಪಾಯಿಂಟಿಂಗ್ ಹೋಗ್ಬೇಕು. ಸೊ ಅನ್ಲೋಡ್ ಪಾಯಿಂಟ್ ಹೋಗ್ಬೇಕು. ಇಲ್ಲೇ ಅವರ ಹಿರೋಡೇಟಿ ಅಂತೇಳಿ ಹೋಗೋಣ. ಹೋದ್ಮೇಲೆ ಅಲ್ಲಿ ನಿಮ್ಗೆ ತೋರಿಸ್ತೀನಿ ಮಟ್ರಿಯಲ್ ಎಲ್ಲ. ನೋಡ್ರಿ, ಇದು ಡೊಂಬಳದಿಂದ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ದೂರದಲ್ಲೈತೆ. ಒಂದು ನೂರ ಇಪ್ಪತ್ತು ಎಕರೆ ದಾಳಿಂಬೆ ತೋಟ ಮಾಡ್ಯಾರ ಸರ್.
ಇದು ಬಾಚಿಗೊಂಡನಹಳ್ಳಿ ಶೇಖರಪ್ಪ ಸರ್ ಅಂತೇಳಿ ಇವರು ಅಗ್ರಿಹೊನ್ನಳ್ಯಾಗ ಅಲ್ಲಿನೂ ಐತೆ ತೋಟ, ಪ್ಲಸ್ ಇಲ್ಲಿನೂ ಐತೆ. ಸರ್ ಮತ್ತು ಮಕ್ಕಳೆಲ್ಲ ಇದು ಮಾಡ್ತಾರೆ. ನಮ್ಮ ಗಾಡಿ ಬಂತು, ಈಗ ಅನ್ಲೋಡಿಂಗ್ ಸ್ಟಾರ್ಟ್ ಆಗ್ತತೆ. ಒಂದು ನೂರಿಪ್ಪತ್ತು ಎಕರೆ ಪ್ರೆಸೆಂಟ್ ಇಲ್ಲಿ ಇರೋದು ದಾಳಿಂಬೆ, ಮತ್ತು ಇನ್ನೂ ಅರವತ್ತು ಎಕರೆ ರೆಡಿ ಮಾಡ್ತಿದಾರಂತೆ. ಸಿಕ್ಕಾಪಟ್ಟೆ ದೊಡ್ಡದೈತೆ. ಆಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಗಾಡಿ ಬಂದತ್ತಲ್ಲ, ಅದು ಅನ್ಲೋಡಿಂಗಿಗೆ ಇದು ಮಾಡ್ಬೇಕು ಅದಕ್ಕೆ. ಹಾಂ
ನಮ್ಮ ಹುಡುಗ ಸಹಿತ ಬಂದಿಲ್ಲ, ಒಬ್ಬ
ಹ್ಞೂ
ಟೈರ್ ಪಂಚರ್ ಆಗಿ
ಹ್ಞೂ
ಇಲ್ಲಿ ಇದು ಉಲ್ಕೋಟೆ ಹತ್ರ ಸ್ಟೆಪ್ನಿ ಎದ್ದೇಳವಲ್ದೇನಿಲ್ಲ.
ಹೌದ್ರಾ? ಇದೆ. ಸೊ ನಮ್ದು ಪ್ರಿಯಾನ್ಸ್ ಬಯೋಟೆಕ್ ಅಂತೇಳಿ ಕಂಪ್ನಿ ಬಂದು ಇದು ವಾಟರ್ ಸೊಲ್ಯೂಬಲ್ಸ್ ಇಪ್ಪತ್ತೈದು ಕೆ ಜಿ ಮಟೀರಿಯಲ್, ಒಂದು ಕೆ ಜಿ ಪ್ಯಾಕಿಂಗ್ ಎಲ್ಲ ಬರುತ್ತೆ. ಈಗ ಅನ್ಲೋಡಿಂಗ್ ಮಾಡ್ತಾರೆ ಇಲ್ಲಿ. ಇಲ್ಲೊಂದು ಆರು ಟನ್ ಮಟೀರಿಯಲ್ ಇಲ್ಲಿ ಇಳಿಸ್ತಾರೆ. ಅಲ್ಲ, ಇದು ಮತ್ತೆ ಇದು ಇಲ್ಲ ಎಷ್ಟು ಇಳ್ಸ್ಕೊಳಕ್ ಗೊತ್ತಾಯ್ದ್ರ ನಿಮಗೆ? ಹಾಂ ಬನ್ನಿ. ಸೊ ಈಗ ಇದೆಲ್ಲ ಇಲ್ಲಿ ಇಳಿಸ್ಬೇಕು.
ಇಳಿಸ್ಬಿಡ್ರಿ, ಮತ್ತೇನಿಲ್ಲ ಈಗ.
ಇದು ಸೊನ್ನೆ ಐವತ್ತೆರಡು ಮೂವತ್ತ್ನಾಲ್ಕು ಗೊಬ್ಬರ ಬಂದು ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗ್ ಇದು.
ಮೂವತ್ತ
ಅರವತ್ತು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗ್ ನೋಡ್ರಿ ನಮ್ಮ ಪ್ರಿಯಾನ್ಸ್ ಕಂಪ್ನಿದು.
ಹ್ಮ್
ಮೂವತ್ತು ಬ್ಯಾಗ್ ಆಗ್ತವೆ ಸೀದಾ, ಮೂವತ್ತು ಬ್ಯಾಗ್ ಅವು.
ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಮತ್ತೆ ಉಳ್ಕಿದೆ ಮಾಡ.
ಆಕಳ್ ಕೇಳಕತ್ತಾರ ಬಾ ಇಲ್ಲಿ.
ಮುಂದೆ ಅದು ಬ್ಯಾಗ್ ಬ್ಯಾಗ್ ಹಿಂಗೆ ಮೂತಿ ಹಿಂಗೆ ತಿರ್ಸಪ್ಪಿ ಅಂದೆ ಮುಂದೆ. ಹಾಂ ಸರಿ, thanks ಅಪ್ಪಿ.
ಗೊಬ್ಬರ ಚಲೋ ಐತ್ರಿ,
ಇದು ಹನ್ನೆರಡು ಅರವತ್ತೊಂದು ಬ್ಯಾಗು, ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗು.
ಕಂಪ್ನ್ಯಾಗ ತಗೋರಿ ಅಂತ ಮಾತಾಡ್ಕೊಂಡು ನಾನು.
ಇದೇ ಕಂಪ್ನಿಗೆ ನಾನು ಕೆಲಸ ಮಾಡೋದು.
ಮೊದ್ಲೇ ಯಾವ್ದು
ಹಾಂ ಅಂತ ಸಿಗಲ್ರಿ.
ಎಲ್ಲ ನೋಡ್ರಿ, ಒಂದು ಹತ್ತು ಇಪ್ಪತ್ತು
ಸಿ ಎನ್ ಬಿ ಇಲ್ಲ ಬಿ ಸಿ ಎನ್ ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗ್ದು.
Pakka Kannada ಹಳಮ್ಮ ಹೊಸಕೋಟೆ.
ಬೋರೋನೈಟೆಡ್ ಕ್ಯಾಲ್ಸಿಯಂ ನೈಟ್ರೇಟ್ ಅಪ್ಪಿ ಇದು. ಐದು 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 ಇಂಟು ಐದು ಇಪ್ಪತ್ತೈದು ಬ್ಯಾಗು.
ನಾನು ಇಪ್ಪತ್ತೈದು ಓಯ್.
ಜೀರೋ ಜೀರೋ ಐವತ್ತು ಸೊನ್ನೆ ಸೊನ್ನೆ ಐವತ್ತು.
ಇಪ್ಪತ್ತೊಂದು ಇಪ್ಪತ್ತೊಂದು ಮ್ಯಾಗ ಒಂದು ನಾಲ್ಕು ಇಪ್ಪತ್ತೈದು.
ಸಣ್ಣ
ಇಲ್ಲ ಇಲ್ಲಿ ಸಿ ಎನ್ ಹತ್ತು ಬ್ಯಾಗ್ ನೋಡ್ರಿ ಅವು.
ಅಲ್ಲ ಇದ್ದಕ್ಕೇನೆ
ಸಿ ಎನ್ ಇದು ಕ್ಯಾಲ್ಸಿಯಂ ನೈಟ್ರೇಟ್ ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗ್ ಇದು.
ನಾ ಏನ್ ಮಾಡಿದ್ನೋ ಮರ್ಯ
ಸೊನ್ನೆ ಸೊನ್ನೆ ಇಪ್ಪತ್ತ್ಮೂರು ಇದು ಜೀರೋ ಜೀರೋ ಟ್ವೆಂಟಿ ತ್ರೀ ಇಪ್ಪತ್ತೈದು ಕೆ ಜಿ ಪ್ಯಾಕಿಂಗ್ದು. ಹದಿಮೂರು ಸೊನ್ನೆ ನಲ್ವತ್ತೈದು.
ಅನ್ಲೋಡ್ ಮಾಡಿದ್ರಲ್ಲ, ಈಗ ಮಾಲೀಕರು ಇಲ್ಲ ಇದಾರೆ ಇಲ್ಲಿ. ಮಾಲಕರು ಇವರು ಮಾಲಕ್ರೆ. ಈಗೆಲ್ಲ ಪೇಮೆಂಟ್ ಮಾಡ್ದಾರೆ ಇವರು. ಪೇಮೆಂಟ್ ಮಾಡ್ರಿ ಅಂದ್ರೆ ಪೇಪರ್ ಕೊಡಕತ್ತೀರಲ್ರಿ.
ಎರಡ್ನೂರು ಎರಡ್ನೂರು ಚೀಲ
ಎಷ್ಟು ಚೀಲ ಇಳಿಸ್ತೀರಿ? ಎರಡ್ನೂರು ರೀ. ಎಷ್ಟಾದ್ರಿ ಅಮೌಂಟ್ ರೀ? ಹೆಂಗ್ರಿ ಚೀಲ? ಐದು ರೂಪಾಯಿ ಒಂದ್ರಿ. ಐದೆರಡು ಹತ್ತು ಸಾವಿರ ರೂಪಾಯಿ ಆತಲ್ರಿ. ದುಡ್ಡನ್ನು ಕೊಡ್ಬೇಕಾ ನೀವು ಒರಿಜಿನಲ್? ಹಾ, ಚೆಕ್ ಯಾವ ಬ್ಯಾಂಕಿಂದ್ರಿ ಅದು?
Corporation bank.
Indian bank.
ಕೇಳಬಲ್ಲ.
ಅವ್ರ ಏನು ಹೇಳಲ್ಲಪ್ಪ, ಅವ್ರು ಕೇಳಿದ್ರೆ ಅವ್ರು ಹೇಳಲ್ಲ ಬಿಡ್ರಿ, ಹೋಗ್ಲಿ ಅದಾಗೆ. ಅಲ್ಲ, ವಿಲಿಗಿಲಿ ಮಾಡ್ರಿ ತಗೊಂಬಂದ್ ಬೈಕ್ನ.
ಕೇಳ್ರಿ, ಸಾಲಿ ಪಾಲಿ ಎಷ್ಟಕ್ಕೆ ಹೋಗ್ಕಂಡ್ ಕೇಳ್ರಿ ಅವ. ನಿಮ್ಗೇನೋ ಹದಿನೆಂಟಿಲ್ಲ, ಲಗ್ನ ಬೇಕಂತ ಇವಾಗ. ಏ ಬಾರಲೇ.
ಏ ಮ್ಯಾಟ್ರಿ ಮನ್ಯಾಗ ಹೋಗಿ ಪ್ರೊಫೈಲ್ ಅಪ್ಡೇಟ್ ಮಾಡಪ್ಪ, ಚೆನ್ನಾಗಿರೋ ಹುಡುಗಿಯರು ಸಿಗ್ತಾರೆ.
ನೋಡ, ಅವನೊಂದು ಚಾನಲ್ ಮೇವುಂಡಿ. ಯಾವ ನೋಡ, ಅವಂದ್ರೆ ಎಲ್ಲ ಮಾತಾಡ್ತಿದ್ದ.